Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಈ ಒಂದು ಸಮಯದಲ್ಲಿ, ಅಂದರೆ ಈಗ ಬೇಸಿಗೆ ಸ್ಟಾರ್ಟ್ ಆಯ್ತಲ್ವಾ, ಸೊ ಈ ಒಂದು ಟೈಮಲ್ಲಿ ಏನೇನೆಲ್ಲ ಮಾಡಬಾರ್ದು ಅಂತ ನೋಡೋಣ. ಯಾಕಂದರೆ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ, ಅದು ಪ್ರೆಗ್ನೆಂಟ್ ಲೇಡೀಸ್ಗೆ ಬಂದು ತುಂಬಾ ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಇರುತ್ತೆ. ಮತ್ತು ಒಂದು ತಿಂದರೆ ಜಾಸ್ತಿ, ಒಂದು ತಿಂದರೆ ಕಡಿಮೆ, ಈ ರೀತಿ ತೊಂದರೆಗಳಿರ್ತವೆ. ಸೊ ಹಂಗಾಗಿ ನೀವು ಮಾಡಬೇಕಾಗಿರುವಂಥ ಕೆಲವೊಂದು ವಿಷಯಗಳು ಒಂದು ಸ್ವಲ್ಪ ಇವಾಗ ಇಲ್ಲಿವರೆಗೂ ಮಾಡಿದ್ದೀರಲ್ಲ, ಸೊ ಅದನ್ನು ಬಂದು ಹೆಲ್ತ್ ವಿಷಯದಲ್ಲಿ, ಫುಡ್ ವಿಷಯದಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಮಾಡ್ಕೋಬೇಕು. ಮೊದಲನೇದಾಗಿ ಬಂದು ನೀವು ಹೀಟ್ ಪದಾರ್ಥಗಳು ತಿಂತಾ ಇದ್ದೀರಾ ಅಂತಂದರೆ, ಉದಾಹರಣೆಗೆ ಬಂದು ಚಿಕನ್ ಐಟಮ್ಸು, ಈ ನಾನ್ ವೆಜ್ ಐಟಮ್ಸ್ ಅಂತ ಆಲ್ಮೋಸ್ಟ್ ಬಂದಾಗ ಹೀಟೇನೆ. ಸೊ ಇದನ್ನೆಲ್ಲ ಹೆಚ್ಚಿಗೆ ತಗೋತಾ ಇದ್ದೀರಾ ಅಂತಂದರೆ ಆಲ್ಮೋಸ್ಟ್ ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಳ್ಳಿ, ತಿನ್ನಬೇಡಿ ಅಂತ ನಾನು ಹೇಳ್ತಿಲ್ಲ. ಈಗ ಒಂದು ದಿವಸದಲ್ಲಿ ಒಂದು 3 ಹೊತ್ತು ತಿಂತೀರಾ ಅಂತಂದರೆ ಬೇಸಿಗೆ ಸ್ಟಾರ್ಟ್ ಆಗ್ತಿದ್ದ ಹಾಗೆ ಒಂದು ಹೊತ್ತು ಇಲ್ಲಾಂದರೆ ಒಂದು 2 ಹೊತ್ತು ಸಿಂಪಲಾಗಿ ತಿನ್ಕೊಳ್ಳೋದು ಮುಖ್ಯ. ಒಂದು ವೇಳೆ ನೀವು ಹಾಗೇನೆ 2 ಹೊತ್ತು ತಿಂದ್ರಿ ಅಂದರೂ ಕೂಡ ಸ್ವಲ್ಪ ಸ್ಯಾಲೆಡ್ಸು, ಮತ್ತು ಬಂದು ನೀವು ಮೊಸರು ಬಜ್ಜಿ ಮಾಡ್ಕೊಳ್ಳುವಂಥದ್ದು, ಸೌತೆಕಾಯಿ ಸೇರಿಸ್ಕೊಳ್ಳೋದು, ಕ್ಯಾರೆಟ್ ಸೇರಿಸ್ಕೊಳ್ಳೋದು, ಒಂದು ಸ್ವಲ್ಪ ಜ್ಯೂಸ್ ಐಟಮ್ಸ್ ಜಾಸ್ತಿ ತಗೊಳ್ಳೋದು, ಫ್ರೂಟ್ಸ್ನ ಹೆಚ್ಚಿಗೆ ತಗೊಳ್ಳೋದು. ಸೊ ನಾನ್ ವೆಜ್ ಅಂತ ತಿಂದಾಗ, ಹೀಟ್ ಅಂತ ತಗೊಂಡಾಗ ತಂಪಾದಂಥ ವಿಷಯಗಳನ್ನು ಆ್ಯಡ್ ಮಾಡ್ಕೊಂಬಿಟ್ರೆ ನಿಮಗೆ ಹೀಟಿನ ಪ್ರಭಾವ ಆಗಲ್ಲ. ತುಂಬ ಜನ ಹೆಣ್ಮಕ್ಳಿಗೆ ಏನಾಗುತ್ತೆ, ಹೀಟ್ ಆದರೆ ಮೂಗಲ್ಲಿ ಉಕ್ಕೋದು, ಮೂಗಲ್ಲಿ ರಕ್ತ ಬರೋದು, ಕಣ್ಣೆಲ್ಲ ಕೆಂಪಾಗೋದು, ಬೇದಿ ಬರೋದು, ಮತ್ತು ಹೊಟ್ಟೆ ನೋವು ಬರೋದು, ಸೊಂಟ ನೋವು, ಹೀಟ್ ಆಗಿಬಿಟ್ರೆ ಸೊಂಟ ನೋವು ಕೂಡ ಜಾಸ್ತಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಒಂಥರ ಉರಿ ಉರಿ ಫೀಲ್ ಆಗ್ತಾ ಇರುತ್ತೆ, ಅಂಗೈಗಳಲ್ಲೆಲ್ಲ ಉರಿ ಅನಿಸ್ತಾ ಇರುತ್ತೆ, ಕಾಲುಗಳಲ್ಲೆಲ್ಲ ಉರಿ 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 ಫೀಲ್ ಆಗ್ತಾ ಇರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ, ಚೆನ್ನಾಗಿ ನೀವೇನು ಒಂದು ವೇಳೆ ಊಟ ತಿಂತೀರಾ, ನೀವು ನಾನ್ ವೆಜ್ ತಿಂತೀರಾ ಅಂದರೂ ಕೂಡ ಅದನ್ನು ಈಕ್ವಲ್ ಮಾಡೋ ಥರ, ಆ ಒಂದು ಹೀಟನ್ನು ಸರಿ ಮಾಡೋ ಥರ ವಿಷಯವನ್ನು ನೀವು ಆ್ಯಡ್ ಮಾಡಬೇಕಾಗತ್ತೆ. ಉದಾಹರಣೆಗೆ ನಾನು ಹೇಳ್ದಾಗೆ ನಿಂಬೆಹಣ್ಣು ಜ್ಯೂಸ್ ತೊಗೊಳ್ಳೋದು, ಇಲ್ಲಾಂದರೆ ಯಾವುದಾದ್ರೂ ಜ್ಯೂಸ್ಗಳನ್ನು ಕುಡ್ಕೊಳ್ಳುವಂಥದ್ದು, ಆ್ಯಪಲ್ ಜ್ಯೂಸು, ಇಲ್ಲಾಂದರೆ ಕಲ್ಲಂಗಡಿ ಒಂದು ಸ್ವಲ್ಪ ತಗೊಳ್ಳೋದು, ಮತ್ತು ಏನು ಮೂಸಂಬಿ, ಈ ಥರ ವಿಷಯಗಳನ್ನು. ಸೊ ನಿಮ್ಗೇನು ನೀವು ಹೀಟ್ ಪದಾರ್ಥ ತಿಂತೀರೋ ಅದು ನಿಮಗೆ ಎಫೆಕ್ಟ್ ಆಗದೆ ಇರೋ ರೀತಿ ಫ್ರೂಟ್ಸ್ ಐಟಮನ್ನು, ಸ್ಯಾಲೆಡ್ ಐಟಮನ್ನು ತಗೊಳ್ಳುವಾಗ ಖಂಡಿತವಾಗ್ಲೂ ನಿಮಗೆ ಹೀಟ್ ಅನ್ನೋದು ಅಷ್ಟೊಂದು ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದು ದಿವಸಕ್ಕೆ ಒಂದು ಸ್ವಲ್ಪ ಆದರೂ ಎಣ್ಣೆ ಇಡೋದು. ಈಗ ದಿನಾ ಸ್ನಾನ ಮಾಡ್ತೀರಾ, ನನಗೆ ಬೆವರು ಜಾಸ್ತಿ ಇದೆ, ನಾನು ಏನು ಮಾಡೋದು ಅಂತ ಕೇಳಿದ್ರೆ, ದಿನಾ ಸ್ನಾನ ಮಾಡೋರು ಬಂದು ಒಂದು ಸ್ವಲ್ಪ ಎಣ್ಣೆನ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ತಲೆಯೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಸ್ಕ್ಯಾಲ್ಪ್ಗೆ, ಹೇರ್ಗೆಲ್ಲನೂ ಅಪ್ಲೈ ಮಾಡಿ 1 ಅವರ್ ಬಿಟ್ಬಿಟ್ಟು ಆಮೇಲೆ ನೀವು ನಾರ್ಮಲಾಗಿ ಸ್ನಾನ ಮಾಡ್ಕೊಳ್ಳಿ. ಸೊ ಇದು ದಿನ ಮಾಡಬೇಕಂದ್ರೆ ಆ ರೀತಿ ಏನಿಲ್ಲ, ವಾರಕ್ಕೊಂದು 3 ಸಲ ಮಾಡ್ಕೊಳ್ಳಿ. ಇದರಿಂದ ನಿಮಗೇನು ಕೋಲ್ಡ್ ಆಗಲ್ಲ, ಬದಲಾಗಿ ನಿಮ್ಗೆ ಹೀಟ್ ಆಗದೆ ಇರೋ ರೀತಿ ನಿಮ್ಮನ್ನ ತಂಪಾಗಿ ಇಟ್ಕೊಳ್ಳುತ್ತೆ ಇದು. ಸೊ ಇದು ಮತ್ತು ನಿಮಗೇನು ತುಂಬ ಉರಿ ಉರಿ ಫೀಲ್ ಆಗ್ತಾ ಇದೆ ಅಂತ ಅನ್ನೋವಾಗ ಹರಳೆಣ್ಣೆ ಎತ್ಕೊಂಡು ಒಂಚೂರು ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡೋದು ಕೂಡ ನಿಮಗೆ ತಂಪನ್ನು ಕೊಡುತ್ತೆ. ರಾತ್ರಿ ಹೊತ್ತು ಹೀಟ್ ಆಯಿತು, ಉರಿ ಉರಿ ಫೀಲ್ ಆಯಿತು ಅಂದರೆ ನಿದ್ದೆನೇ ಬರಲ್ಲ ಅಂಥವ್ರು ಈ ಕೆಲಸಗಳನ್ನ ಮಾಡ್ಕೊಳ್ಳಿ. ಜಾಸ್ತಿ ಬಿಸಿ ನೀರು ಬೇಡ, ಬೆಚ್ಚಗೆ ನೀರನ್ನು ಯೂಸ್ ಮಾಡಿ ಆದಷ್ಟು ಬೇಸಿಗೆ ಸ್ಟಾರ್ಟ್ ಆಗ್ತಿದ್ದ ಹಾಗೇನೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಈ ಸೊಪ್ಪು ವಿಚಾರ ಅಂತ ಬಂದಾಗ ನೀವು ಈ ಚಕ್ಕೋತ್ರಿ ಸೊಪ್ಪು ಮತ್ತು ಈ ದಂಟದ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇವೆಲ್ಲ ತಂಪು. ಚಕ್ಕೋತ್ರಿ ಆ್ಯಂಡ್ ನೆಕ್ಸ್ಟ್ ಬಂದು ಸಬ್ಬಕ್ಷಿ ಸೊಪ್ಪು ಅಂತ ಹೇಳ್ತಾರಲ್ಲ, ಸೊ ಇದೆರಡು ಹೀಟ್ ಅಂತ ಹೇಳ್ತಾರೆ. ತಿನ್ನಬೇಡಿ ಅಂತ ಹೇಳ್ತಾ ಇಲ್ಲ, ತಿನ್ನಿ. ಅದ್ರ ಜೊತೆಗೆ ಈ ತಂಪಾದಂತಹ ಒಂದು ಸೊಪ್ಪುಗಳನ್ನು ಬೆರಕೆ ಮಾಡಿ ತಿನ್ನಿ. ಈಗ ದಂಟು ಸೊಪ್ಪು ಒಂದು ಅರ್ಧ ಕಟ್ಟು ಹಾಕ್ಕೊಂಡ್ರೆ ಅರ್ಧ ಕಟ್ಟು ಚಕ್ಕೋತ್ರಿ ಸೊಪ್ಪು ಹಾಕ್ಕೊಂಡು ಸಾಂಬಾರು ಮಾಡ್ಕೊಳ್ಳಿ. ದಂಟು ಸೊಪ್ಪು ಅರ್ಧ ಕಟ್ಟು ಹಾಕಿದ್ರೆ ಅರ್ಧ ಕಟ್ಟು ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡು ನೀವು ಬಂದು ಪಲ್ಯ ಮಾಡ್ಕೊಂಡು ತಿನ್ನಿ. ಸೊ ಏನು ಹೀಟೋ ಅದ್ರ ಜೊತೆಗೆ ತಂಪನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ. ಊಟದಲ್ಲಿ ಈ ರೀತಿ ವಿಚಾರಗಳನ್ನ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೆಲವ್ರಿಗೆ ಮಾತ್ರೆ ಹೊಂದ್ಕೊಳ್ಳಲ್ಲ ಈ ಹೀಟ್ ಟೈಮಲ್ಲಿ. ಏನಾದರೂ ಒಂದು ಪ್ಯಾರಾಸಿಟಮಲ್ ಹಾಕಿದ್ರೆ ನಾಲ್ಗೆ ಉಕ್ಬಿಡುತ್ತೆ, ಏನಾದರೂ ಟ್ಯಾಬ್ಲೆಟ್ ಯೂಸ್ ಮಾಡಿಬಿಟ್ರೆ ನಾಲ್ಗೆ ಬಾಯೆಲ್ಲನೂ ಹುಗ್ತಾ ಬಂದ್ಬಿಡುತ್ತೆ, ಇಲ್ಲೆಲ್ಲ ಸೈಡಲ್ಲೆಲ್ಲ ಒಂದು ರೀತಿ ರ್ಯಾಶ್ ಥರ ಆಗಿಬಿಡುತ್ತೆ. ಸೊ ಅಂಥವ್ರು ಕೂಡ ಡಾಕ್ಟರ್ ಹತ್ರ ಅಲರ್ಜಿ ಇದೆಯಾ ಅಂತ ನೋಡ್ಕೊಂಡು ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಆಲ್ಟರ್ನೇಟಿವ್ ಯೂಸ್ ಮಾಡ್ಕೊಳ್ಳಿ. ನೀವಾಗ ನೀವೇ ಟ್ಯಾಬ್ಲೆಟ್ಸನ್ನು ಇಷ್ಟಕ್ಕೆ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಆ್ಯಂಡ್ ನೆಕ್ಸ್ಟ್ ಇನ್ನೇನಪ್ಪ ಮಾಡ್ಬೋದು ಅಂತಂದರೆ, ಕಣ್ಣು ಉರಿತದೆ, ನನಗೆ ನಿದ್ದೆ ಬರೋದಿಲ್ಲ, ಏನು ಮಾಡೋದು ಅಂತ ಕೇಳೋರು, ಎದೆ ಹಾಲು ನಿಮಗೆ ಅವೈಲೇಬಲ್ ಇದೆ ಅಕ್ಕಪಕ್ಕ ಅಂತಂದರೆ ಓಕೆ, ಇಲ್ಲ ಅಂತಂದರೆ ಹಸಿ ಹಾಲೇ ಓಕೆ. ಹಸಿ ಹಾಲನ್ನು ಒಂಚೂರು ನಿಮ್ಮ ಒಂದು ಸ್ಪೂನಷ್ಟು ಹಸಿ ಹಾಲನ್ನ ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ಈಕ್ವಲ್ ಕ್ವಾಂಟಿಟಿಯಲ್ಲಿ ಹರಳೆಣ್ಣೆ ಬಂದು ಸ್ವಲ್ಪ ಶುದ್ಧವಾಗಿರಬೇಕು. ಆ ಎಣ್ಣೆನ ಒಂದು ಸ್ಪೂನ್ ಹಾಕ್ಕೊಂಡು ಕೈಯಲ್ಲಿ ಒಂದು 5 ಮಿನಿಟ್ ಬಂದು ನೀವು ಚೆನ್ನಾಗಿ ಈ ರೀತಿ ತೇಯ್ತಾ ಬರಬೇಕು. ಆ ಥರ ತೇದು ನೀವು ನೋಡಿದಾಗ ನಿಮಗೆ ಒಂದು ರೀತಿ ಬೆಣ್ಣೆ ಥರ ಒಂದು ಮಿಕ್ಸ್ ಸಿಗುತ್ತೆ. ಸೊ ಇದು ಚೆನ್ನಾಗಿ ತೇದಾಗ ಮಾತ್ರನೇ ಅದು ಸಿಗೋದು, ಇಲ್ಲಾಂದರೆ ಎಣ್ಣೆನೂ ಹಾಲು ಮಿಕ್ಸ್ ಆದರೆ ಹೇಗಿರುತ್ತೆ ಆ ರೀತಿ ಇರುತ್ತೆ, ಬಬಲ್ ಬಬಲ್ ಥರ. ಸೊ ಚೆನ್ನಾಗಿ ಟೈಮ್ ಬಿಟ್ಟು ಹಿಂಗಂದು ಹಿಂಗಂದು ನೀವು ಈ ಥರ ತೊಟ್ಟಿಕ್ಕೋ ಥರ ಮಾಡಿದ್ರೆ ಅದು ತುಂಬ ನಿಧಾನಕ್ಕೆ ಬರುತ್ತೆ, ಆ ಲೆವೆಲ್ಗೆ ನಿಮ್ಗೆ ಅದು ಸಿಗತ್ತೆ. ಆ ಥರ ಬಂದ ಮೇಲೆ 1 ರೂಪಿ ಕಾಯಿನ್ ಇರುತ್ತಲ್ಲ, ಆ ಲೆವೆಲ್ಗೆ ನೀವು ಬಂದು ಹತ್ತಿಯನ್ನು, ಕಾಟನ್ ಹತ್ತಿಯನ್ನು ಅಗಲವಾಗಿ ಈ ಥರ ಮಾಡಿಕೊಂಡು ಅದರಲ್ಲಿ ಡಿಪ್ ಮಾಡಿ ನಿಮ್ಮ ಕಣ್ಗಳಿನ ಮೇಲೆ, ಕಣ್ಣು ತೆಕ್ಕೊಂಡಲ್ಲ ಫುಲ್ ಮುಚ್ಚಿಬಿಟ್ಟು ಇದ್ರ ಮೇಲೆ ನೀವು ಕಣ್ಣು ಮೇಲೆ ಬಂದು ಹಾಕ್ಕೊಂಡು ಸಾಯಂಕಾಲ ಟೈಮು, ಮಧ್ಯಾಹ್ನ ಟೈಮು, ನಿಮ್ಗೆ ಯಾವಾಗ ಟೈಮ್ ಸಿಗತ್ತೋ ಆವಾಗ, ಇಲ್ಲ ನೈಟಲ್ಲಿ ಮಲ್ಕೊಂಡ್ರೆ ನಿಮ್ಮ ಕಣ್ಣು ಉರಿ ಮತ್ತು ನಿದ್ರಾಹೀನತೆ ಮತ್ತು ಕಣ್ಣೊಳಗಡೆ ರೆಡ್ ರೆಡ್ಡಾಗಿ ಆಗೋದು ಇದೆಲ್ಲನೂ ಕಡಿಮೆ ಆಗಿಬಿಡುತ್ತೆ. ಇದು ಬಂದು ಹಳೆ ಕಾಲದ ಮದ್ದು. ಇದು ನಮ್ಮಮ್ಮ ಒಂದ್ಸಲಿ ನಮ್ಮ ಮನೇಲಿ ವಿಡಿಯೋನೇ ಮಾಡಿದರು ನಮ್ಮಮ್ಮ. ಸೊ ಇದೆಲ್ಲನೂ ಬಂದು ಈ ರೀತಿ ನಿಮಗೆ ಕಣ್ಣುರಿ ಇದೆಲ್ಲ ಕಮ್ಮಿ ಆಗುತ್ತೆ. ಸೊ ಈ ರೀತಿ ವಿಷಯಗಳನ್ನ ನೀವು ಫಾಲೋ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಜನರಿಗೆ ಈ ವಿಷಯ ಗೊತ್ತೇ ಇಲ್ಲ. ಸೊ ನಾನು ಇದಕ್ಕೆ ಸಪ್ರೇಟಾಗಿ ನೆಕ್ಸ್ಟ್ ಯಾವಾಗಾದ್ರೂ ವಿಡಿಯೋ ಹಾಕ್ತೀನಿ ಕಣ್ಣುರಿ ಸಂಬಂಧಪಟ್ಟಕ್ಕೆ. ಈ ಥರ ಮಾಡ್ಕೊಳ್ಳಿ. ಅದು ನಿಮಗೆ ಎಣ್ಣೆನೂ ಹಾಲು ಮಿಕ್ಸ್ ಆಗೋದ್ರಿಂದ ಅಷ್ಟರ ಮಟ್ಟಿಗೆ ತಂಪು ಸಿಗುತ್ತೆ, ಅಷ್ಟರ ಮಟ್ಟಿಗೆ ನಿಮಗೆ ಬಂದು ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ಕಣ್ಣು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಕಣ್ಣು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಈಗ ಬಂದು ನೀವು ಬಿಸಿಲು ಎಲ್ಲಾದರೂ ಹೊರಗಡೆ ಹೋಗಿ ಬಂದ್ರಿ, ಡಸ್ಟ್ ಹೋಗಿದೆ ಅನ್ನೋ ಥರ ಅನಿಸ್ತಾ ಇದೆ ನಿಮಗೆ, ಕಣ್ಣೇನೋ ಹಿಂಸೆ ಅನ್ನಿಸ್ತಾ ಇದೆ, ಊತ ಅನ್ನಿಸ್ತಾ ಇದೆ, ನನಗೇನೋ ಫುಲ್ ಕಣ್ಸುತ್ತ ಕಪ್ಪಿದೆ, ನನಗೆ ಸ್ಟ್ರೆಸ್ಫುಲ್ಲಾಗಿ ಫೀಲ್ ಮಾಡ್ತಾ ಇದ್ದೀನಿ ಅನ್ನೋರು ಈ ವಿಷಯ ಮಾಡುವಾಗ ನಿಮಗೆ ಸ್ಟ್ರೆಸ್ ಫ್ರೀ ಆಗ್ತೀರಾ, ಮತ್ತು ಬಂದು ನಿಮಗೆ ಕಣ್ಣು ನೋವು ಕೂಡ ಕಮ್ಮಿ ಆಗುತ್ತೆ. ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ, ಒಂದ್ಸಲಿ ನೀವು ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟು ಇನ್ನೇನೇ ಮಾಡಬೇಕು ಅಂತಂದರೆ ದಿವಸ ಒಂದು ಎಳ್ನೀರಾದರೂ ಅಟ್ಲೀಸ್ಟ್ ತಗೊಳ್ಳಿ. ಎಳ್ನೀರು ಸಿಗಲಿಲ್ಲ ಅಂದರೆ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಮಜ್ಜಿಗೆ, ಮತ್ತು ಎಲ್ಲಾದರೂ ಹೊರಗಡೆ ಹೋದಾಗ ಕಬ್ನಾಲು ಏನು ನಿಮ್ಗೆ ಹೀಟ್ ಆಗಲ್ಲ, ಕಬ್ನಲ್ಲಿ ಯಾವಾಗಾದರೂ ಒಂದ್ಸಲಿ ತೊಗೊಳ್ತಾ ಇರ್ಬೋದು, ವಾರಕ್ಕೊಂದ್ಸಲಿ ಆ ರೀತಿ ತೊಗೊಳ್ಬೋದು. ಹಣ್ಣಿನ ಜ್ಯೂಸ್ಗಳನ್ನು ತೊಗೊಳ್ಳಿ, ಪೈನಾಪಲ್ ಮತ್ತು ಪಪಾಯ ಬಿಟ್ಟು ನೀವು ಹಣ್ಣಿನ ಜ್ಯೂಸ್ಗಳನ್ನು ತೊಗೋಬೋದು. ಆ್ಯಂಡ್ ನೆಕ್ಸ್ಟು ಮಜ್ಜಿಗೆ ಮಾಡ್ಕೊಂಡು ಕುಡೀರಿ. ಈ ರೀತಿ ವಿಷಯಗಳನ್ನು ಮಾಡ್ತಾರೆ. ದಿವಸಕ್ಕೆ 2.5ರಿಂದ 3 ಲೀಟ್ರ್ ನೀರನ್ನು ಕಂಪಲ್ಸರಿ ಕುಡೀರಿ. ಸೊ ಬೇಸಿಗೆಯಲ್ಲಿ ಇಷ್ಟು ವಿಷಯ ಮಾಡಿ ಡೈಲಿ ಸ್ನಾನ ಮಾಡಿ, ಇದು ನಿಮಗೆ ಫ್ರೆಶ್ನೆಸ್ಸನ್ನು ಕೊಡುತ್ತೆ. ಆದಷ್ಟು ಸಂಜೆ ಟೈಮಲ್ಲಿ ಸ್ನಾನ ಮಾಡ್ತೀನಿ, ನನಗೆ ಫ್ರೆಶ್ ಆಗಿ ಫೀಲ್ ಆಗ್ತೀನಿ, ಸಂಜೆ ಟೈಮಲ್ಲಿ ಮಾಡ್ಕೋಬೋದು. ವಾಕಿಂಗ್ ಮಾರ್ನಿಂಗು ಮಾಡ್ಬೋದು, ಈವ್ನಿಂಗು ಮಾಡ್ಬೋದು, ಏನು ತೊಂದರೆ ಇಲ್ಲ. ಹೀಟ್ ಐಟಮ್ ಅಂತ ನೀವು ಏನು ತಿಂತೀರಾ ಅದಕ್ಕೆ ಜೊತೆಯಲ್ಲಿ ಒಂದು ಸ್ವಲ್ಪ ತಂಪು ಐಟಮನ್ನು ತಿಂದರೆ ಅಷ್ಟೇ ಸಾಕು. ಈಗ ಒಂದು 4-5 ಪೀಸ್ ಕಬಾಬ್ ತಿಂತೀರಾ ಅಂತಂದರೆ ಒಂದು ಅರ್ಧ ಸೌತೆಕಾಯಿ ತಿನ್ಕೊಳ್ಳಿ. ಒಂದಷ್ಟು ಮುದ್ದೆ ತಿಂದು ಒಂದು ಮೇಕೆ ಮಟನ್ ಸಾಂಬಾರು ತಿಂತೀನಿ ನಾನು ಅಂತಂದರೆ ಒಂದು ಅರ್ಧ ಸೌತೆಕಾಯಿ, ಒಂದು ಅರ್ಧ ಕ್ಯಾರೆಟ್ ತಿನ್ಕೊಳ್ಳಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಬಿಟ್ಟು ಮಜ್ಜಿಗೆ ಕುಡ್ಕೊಳ್ಳಿ, ಜ್ಯೂಸ್ ಕುಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಹೀಟು, ಅನ್ನೆಸೆಸರಿಯಾಗಿ ಸ್ಟೊಮಕ್ ಪೇಯ್ನು, ಕಣ್ಣುರಿ ಬರೋದು, ಕೆಲವ್ರಿಗೆ ಹೀಟ್ ಆದರೆ ಕೂದಲುದ್ರೋದು, ಮುಖ ಎಲ್ಲ ಡ್ರೈ ಡ್ರೈ ಆಗೋದು, ಈ ಥರ ಎಲ್ಲ ಆಗುತ್ತೆ. ಆದಷ್ಟು ಮಾಯ್ಶ್ಚರೈಸರ್ ಎಲ್ಲ ಹಚ್ಕೊಳ್ತಾ ಇರಿ. ಬಿಸಿಲಂತ ಹೇಳಿ ಏನೋ ನಮ್ಗೆ ಒಡಿಯಲ್ಲ ಕೈಕಾಲು ಅಂತ ಹೇಳಿ ಬಿಟ್ಟರೆ ಖಂಡಿತವಾಗ್ಲೂ ಹೊಡಿತಾ ಇರುತ್ತೆ ಅದು. ಹೈಡ್ರೇಟ್ ಆಗಿರಲ್ಲ ಸ್ಕಿನ್ನು. ಚೆನ್ನಾಗಿ ಮಾಯ್ಶ್ಚರೈಸರ್ ಅಂಥವೆಲ್ಲನೂ ಯೂಸ್ ಮಾಡಿ. ಸೊ ಇಷ್ಟು ಮಾಡಿದ್ರೆ ಸಾಕು, ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಬಿಸಿಲಿನ ತಾಪ ಬಂದು ಆದಷ್ಟು ನಿಮಗೆ ಅಷ್ಟೊಂದು ಎಫೆಕ್ಟಾಗಿ ಕಷ್ಟ ಕೊಡಲ್ಲ. ಮತ್ತು ಆದಷ್ಟು ಟೈಟ್ ಡ್ರೆಸ್ಗಳನ್ನು ಯೂಸ್ ಮಾಡದೆ ಒಂದು ಸ್ವಲ್ಪ ಲೂಸ್ ಲೂಸ್ ಡ್ರೆಸ್ಗಳನ್ನು, ಕಂಫರ್ಟಬಲ್ ಆಗಿ ಫ್ರೀಯಾಗಿ ಫೀಲ್ ಆಗೋ ಥರ ಡ್ರೆಸ್ಗಳನ್ನು ಯೂಸ್ ಮಾಡಿ. ನಿದ್ದೆ ಮಾಡುವಾಗ ಪ್ಯಾಂಟ್ಸ್ ಮತ್ತು ಈ ಕುರ್ತೀಸು ಇಂಥವೆಲ್ಲ ಆದಷ್ಟು ಯೂಸ್ ಮಾಡೋದಕ್ಕಿಂತ ನೈಟಿ ಯೂಸ್ ಮಾಡಿ, ನೆಮ್ಮದಿಯಾಗಿರುತ್ತೆ ನಿಮಗೆ. ಇಲ್ಲ ನೈಟ್ ಡ್ರೆಸ್ಗಳನ್ನು ಯೂಸ್ ಮಾಡಿ. ಯಾಕಂದರೆ ಈ ಒಂಥರ ಬ್ರೀದಬಲ್ ಆಗಿರಬೇಕು, ನಮಗೆ ಮೈಗೆ ಚೆನ್ನಾಗಿ ಗಾಳಿ ಬಂದು ಹೋಗೋ ಥರ ಇರಬೇಕು. ನಾವು ಟೈಟಾಗಿ ಬಟ್ಟೆ ಹಾಕ್ಕೊಂಡು ಮಲ್ಗೋದು, ಹೊಟ್ಟೆಗೆ ಟೈಟಾಗಿ ಬಟ್ಟೆ ಇರೋ ಥರನೇ ಮಲ್ಗೋದು ಹಿಂಗೆಲ್ಲ ಮಾಡಬಾರ್ದು. ಆದಷ್ಟು ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿರುವಂತಹ ಡ್ರೆಸ್ಗಳು ಮತ್ತು ಕಂಫರ್ಟಬಲ್ ಆಗಿರುವಂತಹ ಫುಟ್ವೇರ್ಸು ಇವೆಲ್ಲನೂ ಯೂಸ್ ಮಾಡಬೇಕು. ನಿಮ್ಮ ಸೈಜ್ಗಿಂತ 2 ಸೈಜ್ ಚಪ್ಪಲಿ ದೊಡ್ಡದಾಗಿರೋದನ್ನ ತಗೊಂಡು ನೀವು ಯೂಸ್ ಮಾಡಿ. ಶೂಸ್ ಎಲ್ಲ ಯೂಸ್ ಮಾಡ್ತೀರಾ ಅಂದರೆ ಒಂದು ಸೈಜ್ ಜಾಸ್ತಿ ದೊಡ್ಡದಾಗೇ ಇರಲಿ. ಎಡಿಮಾ ಅನ್ನೋ ಪ್ರಾಬ್ಲಮ್ ಬರುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಸೊ ಅದು ಕಾಲು ಊತ ಬರುತ್ತೆ 7th month after. So ನಿಮಗೆ ನಾರ್ಮಲ್ ಸೈಜ್ ಇರುವಂತಹ ಯಾವುದೇ ಸ್ಲಿಪ್ಪರ್ಸ್ ಮತ್ತು 7th month after ನಿಮಗೆ ನಾರ್ಮಲ್ ಡ್ರೆಸ್ಗಳು ಯಾವುದೂ ನಿಮ್ಗೆ ಆಗಲ್ಲ, ಎಲ್ಲನೂ ಟೈಟ್ ಆಗ್ತವೆ. ಸ್ವಲ್ಪ ಆದಷ್ಟು ಸೈಜ್ ದೊಡ್ಡದಾಗಿರೋದನ್ನ ತಗೊಂಡು ಯೂಸ್ ಮಾಡಿ. ಈಗ ಒಂದು ನಿಮ್ಮದು ಬಂದು XL ಅಂತಂದರೆ XXL use ಮಾಡಬೇಕು. ಈಗ ನಿಮ್ಮ XXL ಅಂದರೆ XXXLನ ನೀವು ಯೂಸ್ ಮಾಡಬೇಕು. ಈ ರೀತಿ ಫ್ಯೂಚರಲ್ಲಿ ಆಗುತ್ತೆ. ಸೊ ನೋಡ್ಕೊಳ್ಳಿ, ಅದು ಆಫ್ಟರ್ ಡೆಲಿವರಿ ಬಂದು ನಿಮಗೆ ವೆಯ್ಟ್ ಕಮ್ಮಿ ಆಗುತ್ತೆ, ರೆಡ್ಯೂಸ್ ಆಗುತ್ತೆ ತನ್ನಿಂತಾನೆ. ಬಟ್ ಇವಾಗ ನೀವು ಹೇಗಿರ್ತೀರಾ, ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತೀರಾ ಅನ್ನೋದು ಬಂದು ತುಂಬಾ ಇಂಪಾರ್ಟೆಂಟು. ಸೊ ಅದನ್ನು ನೋಡ್ಕೊಳ್ಳಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.